ನೀವು ನೋಡ್ತಾ ಇದ್ದೀರಾ Bidar Veera News Kannada channel.
ಸರ್ಕಾರ ನಿಗದಿಪಡಿಸಿದ ಕಬ್ಬಿನ ಬೆಲೆ ನೀಡಲು ಆಗ್ರಹ. ಚಿಟಗುಪ್ಪ ಕೇಂದ್ರ ಸರ್ಕಾರ ರೈತರ ಕಬ್ಬಿನ ಬೆಲೆ ಪ್ರತಿ ಟನ್ಗೆ ಮೂರು ಸಾವಿರದ ಐದುನೂರು ರೂಪಾಯಿ ನಿಗದಿಪಡಿಸಿದ್ದಾರೆ. ರಾಜ್ಯ ಸರ್ಕಾರ ಮೂರು ಸಾವಿರದ ಮುನ್ನೂರು ರೂಪಾಯಿ ನಿಗದಿಪಡಿಸಿದ್ದಾರೆ. ಈ ಸಂಬಂಧ ಹುಮ್ನಾಬಾದ್ನಲ್ಲಿ ನಡೆದ ಬೃಹತ್ ಪ್ರತಿಭಟನೆಯಲ್ಲಿ ಜಿಲ್ಲಾಧಿಕಾರಿಗಳು ಕಬ್ಬಿನ ಬೆಲೆ ಘೋಷಣೆ ಮಾಡದೇ ಇದ್ದಕ್ಕೆ ರೈತರಿಗೆ ನಿರಾಸೆಯಾಗಿದೆ ಎಂದು ಗುರುವಾರ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಬಿ ಎಸ್ ಎಸ್ ಕೆ ನಿರ್ದೇಶಕ ಮಲ್ಲಿಕಾರ್ಜುನ್ ಪಾಟೀಲ್ ತಿಳಿಸಿದ್ದಾರೆ. ಬೀದರ್ ಜಿಲ್ಲೆಯ ರೈತರಿಗೆ ಕಬ್ಬಿನ ರಿಕವರಿ ಆಧಾರದ ಮೇಲೆ ಎರಡು ಸಾವಿರದ ಎಂಟುನೂರ ಐವತ್ತು ರೂಪಾಯಿ ಕೊಡುತ್ತೇವೆ ಎಂದು ಹೇಳುವುದು ರೈತರಿಗೆ ಅನ್ಯಾಯವಾಗಿದೆ. ರೈತರಿಗೆ ಮೂರು ಸಾವಿರದ ಮುನ್ನೂರು ರೂಪಾಯಿ ಕಡ್ಡಾಯವಾಗಿ ನೀಡಬೇಕೆಂದು ಮಲ್ಲಿಕಾರ್ಜುನ್ ಪಾಟೀಲ್ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿದ್ದಾರೆ. ಬೀದರ್ ಜಿಲ್ಲೆಯಲ್ಲಿ ಸರ್ಕಾರ ನಿಗದಿಪಡಿಸಿದ ರಿಕವರಿ ಏಕೆ ಬರುತ್ತಿಲ್ಲ ಎಂದು ರೈತರ ಹೊಲಗಳಿಗೆ ಹೋಗಿ ಪರಿಶೀಲಿಸಬೇಕು ಎಂದು ಒತ್ತಾಯಿಸಿದ್ದಾರೆ. ಶೀಘ್ರದಲ್ಲೇ ಸರ್ಕಾರ ನಿಗದಿಪಡಿಸಿದ ಬೆಲೆಯನ್ನ ಕಾರ್ಖಾನೆ ಮಾಲೀಕರು ಹಾಗೂ ಸಹಕಾರ ಸಂಘಗಳ ಅಧ್ಯಕ್ಷರುಗಳು ನಿಗದಿಪಡಿಸಿದ ಬೆಲೆಯನ್ನೇ ನೀಡಬೇಕೆಂದು ಮಲ್ಲಿಕಾರ್ಜುನ್ ಪಾಟೀಲ್ ಆಗ್ರಹಿಸಿದ್ದಾರೆ. ಅದೇ ತರಹ ಬೀದರ್ ಜಿಲ್ಲೆಯಲ್ಲಿ ಅತಿವೃಷ್ಟಿಯಿಂದ ಬೆಳೆ ಹಾನಿಯಾದ ಪರಿಹಾರವನ್ನು ಶೀಘ್ರದಲ್ಲೇ ನೀಡಬೇಕು ಎಂದು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ರವಿ ಶಿವಪೂಜಿ, ಇಸ್ಮಾಯಿಲ್ ಲಾಥೋಟಿ, ಪರಮೇಶ್ವರ್ ಬಬ್ಡಿ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು. ವರದಿ ರಾಜ್ಕುಮಾರ್ ಆರ್ ಹಡ್ಪದ್, ಬೀದರ್ ವೀರ ನ್ಯೂಸ್, ಚಿಟಗುಪ್ಪ.
ಇವತ್ತಿನ ಪತ್ರಿಕಾಗೋಷ್ಠಿಗೆ ಎಲ್ಲ ಪತ್ರಕರ್ತರಿಗೆ ಸ್ವಾಗತಿಸುತ್ತಾ, ಇವತ್ತಿನ ಪತ್ರಿಕಾಗೋಷ್ಠಿಯ ಉದ್ದೇಶ ನಿನ್ನೆ ಆಗಿದ್ದಂಥ ಹುಮ್ನಾಬಾದ್ನಲ್ಲಿ ರೈತರ ಪ್ರತಿಭಟನೆ, ಅಲ್ಲಿ ಜಿಲ್ಲಾಧಿಕಾರಿಗಳು ಬಂದಿದ್ದರು. ಪ್ರತಿಭಟನೆಯಲ್ಲಿ ಯಾವುದೇ ಒಂದು ಅಂತಿಮ ನಿರ್ಣಯ ಬರಲಿಲ್ಲ. ಕನ್ಫ್ಯೂಷನಲ್ಲೇ ಪ್ರತಿಭಟನೆ ಮುಕ್ತಾಯಗೊಂಡು ಗೊಂಡ್ತು. ಅದರ ಸಲುವಾಗಿ ಈ ಒಂದು ಪತ್ರಿಕಾ ಮುಖಾಂತರ, ಮೀಡಿಯಾ ಮುಖಾಂತರ ನಾವು ಜಿಲ್ಲಾಧಿಕಾರಿಗಳಲ್ಲಿ ಮನವಿ ಮಾಡೋದೇನೆಂದ್ರೆ, ಇವತ್ತು ಕೇಂದ್ರ ಸರ್ಕಾರ ಎಫ್ ಆರ್ ಪಿ ರೇಟು ಮೂರು ಸಾವಿರ ಐದುನೂರ ಐವತ್ತು ರೂಪಾಯಿ ಫಿಕ್ಸ್ ಮಾಡ್ಯದ. ಅದೇ ರೀತಿ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳು ಏನದ ಅಂತಂದ್ರೆ ಮೂರು ಸಾವಿರ ಮೂರುನೂರು ರೂಪಾಯಿ ಏನದ ಅಂತಂದ್ರೆ ರೇಟ್ ಫಿಕ್ಸ್ ಮಾಡ್ಯಾರ.
ಧನ್ಯವಾದ ಅದ ಅವರಿಗೆ. ಆದ್ರೆ ನಿನ್ನೆ ಜಿಲ್ಲಾಧಿಕಾರಿ ಮೇ ಮೇಡಮ್ ಅವ್ರು ಮಾತಾಡುವಾಗ ರಿಕವರಿ ಒಂದು ಪರ್ಸೆಂಟ್ ರಿಕವರಿಗೆ ಏನದ ಅಂದ್ರೆ ಮೂರು ರೂಪಾಯಿ ಇಪ್ಪತ್ತು ನಲ್ವತ್ತು ಪೈಸೆ ಆಗ್ತದೆ. ಅದ್ರ ಪ್ರಕಾರ ಇಪ್ಪತ್ತೆಂಟು ನೂರ ಐವತ್ತು ಪೈಸೆ ಏನದ ಐವತ್ತು ಇಪ್ಪತ್ತೆಂಟು ನೂರ ಐವತ್ತು ರೂಪಾಯಿ ಏನದ ಅಂತಂದ್ರೆ ನಮ್ಮ ರಿಕವರಿ ಪ್ರಕಾರ ನಮಗೆ ರೇಟ್ ಬೀಳ್ತದೆ. ನಾ ಆದಷ್ಟು ಕೋಶಿಶಿ ಮಾಡಿ ಏನದ ಅಂತಂದ್ರೆ ಹೆಚ್ಚಿಗೆ ಮಾಡಿ ರೈತ ಫ್ಯಾಕ್ಟ್ರಿ ಮಾಲೀಕರ ಜೊತೆ ಮಾತಾಡಿ ಏನಂದ್ರೆ ಬಗೆಹರಿಸ್ತೀನಿ ನಿಮ್ಮ ಮಾತಾಡಿದ್ರು. ಆದರೆ ಇವತ್ತಿನ ದಿವಸ ನಾವು ರೈತರು ಇದೇ ಕಬ್ಬು ನಮ್ಮ ಭೂಮಿಯಲ್ಲಿ ಬೆಳೆದಂಥ ಕಬ್ಬು ನೆರೆ ರಾಜ್ಯಗಳಿಗೆ ಬೇರೆ ಜಿಲ್ಲೆಗಳಿಗೆ ನಾವು ಹಾಕ್ತಾಯಿದ್ದೀವಿ ವರ್ಷಿಗೆ. ಅಲ್ಲಿ ನಮಗೆ ರಿಕವರಿ ಹೆಚ್ಚಿಗೆ ಬರ್ತಾಯಿದೆ, ನಮ್ಗೆ ಹೆಚ್ಚಿಗೆ ರೇಟ್ ಸಿಗ್ತಾಯಿದೆ. ನಮ್ಮ ಜಿಲ್ಲೆ ಯಾಕೆ ಬರ್ತಾಯಿಲ್ಲ? ನಮ್ಮದೊಂದು ಅನಿಸಿಕೆ ಇದೆ. ನಮ್ಗೆ ಗೊತ್ತಾಗಬೇಕಲ್ಲ ನಮ್ಮ ಜಿಲ್ಲೆಯಲ್ಲಿ ಯಾಕೆ ಕಮ್ಮಿ ಆಗ್ತಾಯಿದೆ ರಿಕವರಿ ಅಂಥೇಳಿ. ಒಂದು ವೇಳೆ ರಿಕವರಿ ಕಮ್ಮಿ ಬರ್ಲತ್ತಿತ್ತು, ನೀವು ಫಾರ್ಮರ್ ರೈತರ ಹೊಲದಾಗೆ ನೀವು ರಿಕವರಿ ಚೆಕ್ ಮಾಡಿರಿ,
ಹ್ಞೂ
ರೈತರ ಹೊಲದಾಗೆ ರಿಕವರಿ ಚೆಕ್ ಮಾಡಿರಿ. ಎರಡನೇದಾಗಿ ಇದಕ್ಕಿಂತ ಮೊದಲು ನಾನು ನಿಮ್ಮಲ್ಲಿ ಒಂದು ಈಗ ಆಲ್ರೆಡಿ ಏನದ ಅಂತಂದ್ರೆ ನಿಮ್ಗೊಂದು ನೋಟ್ ಕೊಟ್ಟಿನ. ಈಗ ಬಿ ಎಸ್ ಎಸ್ ಕೆ factory ನಡೆಯುವಾಗ ಟೆನ್ ಪಾಯಿಂಟ್ ಏಯ್ಟಿ ಸೆವೆನ್ ತನಕ ರಿಕವರಿ ತೆಗೆದಾರ ಇದೇ ಕಬ್ಬು. ಈಗ ನಮ್ಮಲ್ಲಿ ಕಬ್ಬು ಬೆಳೆಸ್ಬೇಕಾದ್ರೆ ನೀವು ಈಗ ಅರ್ಲಿ ವೆರೈಟಿ ಕೊಡ್ಲತ್ತೀರಿ, ನೀವು ಶುಗರ್ ಪರ್ಸೆಂಟೇಜ್ ಹೆಚ್ಚಿಗೆ ಬರ್ಬೇಕಂಥೇಳಿ ಬಾಸಠ ಹಜಾರ್ ಕಬ್ಬು ವೆರೈಟಿ ಬಂದ್ ಮಾಡಿದ್ರಿ, ಎಲ್ಲ ಬಂದ್ ಮಾಡಿದ್ರಿ. ಈಗ ರಿಕವರಿ ಬರೋಂಥ ಕಬ್ಬುಗಳೇ ನೀವು ಫ್ಯಾಕ್ಟ್ರಿಗಳಿಗೆ ತೊಗೊಲತ್ತೀರಿ. ಆದ್ರೆ ರಿಕವರಿ ಯಾಕೆ ಕಮ್ಮಿ ಆಲತ್ತದ ನಮ್ಮಲ್ಲಿ? ನಮ್ಗೆ ನಾವು ಗೊಂದಲದಾಗಿದ್ದೆವು. ಯಾಕಂದ್ರೆ ನಮ್ಮ ಫ್ಯಾಕ್ಟ್ರಿದಾಗ ಇಲ್ಲಿ ಫ್ಯಾಕ್ಟ್ರಿದವ್ರು ಏನು ಮಾಡತ್ತಾರ ನಮ್ಗೆ ಗೊತ್ತಿಲ್ಲ. ತಾವು ದಯವಿಟ್ಟು ಇದ್ರ ಬಗ್ಗೆ ಏನಂದ್ರೆ ಫಾರ್ಮರ್ ಬಳಿ ರೈತರ ಹೊಲಕ್ಕೆ ಹೋಗಿಸಿಂದು ರಿಕವರಿ ಬರತಕ್ಕಂಥ ಕಬ್ಬು ರಿಕವರಿ ಬರ್ತಾ ಇಲ್ಲ ನೋಡ್ಕೊಂಡು ಎಷ್ಟು ರಿಕವರಿ ಬರತ್ತಂತ ನೋಡ್ಕೇಸಿಂದು ತಾವು ಒಯ್ದ್ರಿಂದ ರೈತರಿಗೆ ಅಂದ್ರೆ ರೇಟ್ ಸಿಗ್ತದೆ. ಎರಡನೇದಾಗಿ ಈಗ ಬೀದರ್ ಜಿಲ್ಲೆಯಲ್ಲಿ ಅತಿವೃಷ್ಟಿಯಾಗಿ ಉದ್ದು, ಹೆಸರು, ತೊಗರಿ ಎಲ್ಲ ಬೆಳೆ ಹೋಗ್ಯಾವ. ಈಗ ಮುಂದಿನ ದಿನಗಳು ಈಗ ಮುಂಗಾರು ಈಗ ಬಿತ್ತದ್ನು ಬೆಳೆಗಳು ಆಗಪ್ಲೇ ಇಲ್ಲ, ನಾವು ಹೊಲನೇ ಹೊಡೆದಿಲ್ಲ. ಯಾವ ಕಡ್ಡಿ ಆಗಲ್ಲ, ಜೋಳ ಆಗಲ್ಲ ನಮ್ಮ ಏರಿಯಾಗ, ಯಾವುದೂ ಆಗಲ್ಲ ನಮ್ಮ ಭಾಗದಾಗ.
ಕಬ್ಬು ಒಂದೇ ನೆರವು.
ಕಬ್ಬು ಒಂದೇ ನೆರವಾರ್ದ. ಈಗ ನೀವು ಮೂರು ಸಾವಿರ ಮುನ್ನೂರು ರೂಪಾಯಿ ಕೊಟ್ಟರು ಭೀ ಇವತ್ತು ಕಬ್ಬು ನಮಗೆ ನಲ್ವತ್ತು ರಿಕವರಿ ಬರ್ತಿತ್ತು. ಇವಾಗ ನಮ್ಮ ಎಕ್ಸಾಂಪಲ್ ಅದ, ಇವು ನಮ್ಮ ರವಿ ಶಿವಪೂಜಿಯವರು ನಿನ್ನ ನಿನ್ನೆ ಕಬ್ಬು ಹೋಗ್ಯದ ಈಗ ಅವ್ರ ಬಲ್ಲಿ ಮುಕ್ತಾಯ ಆಗ್ಯದ. ವರ್ಷಿಗೆ ಅವರೇಜ್ ನಮ್ಮಲ್ಲಿ ನಲ್ವತ್ತು ಟನ್ ಬಂದಿತ್ತು ಅವ್ರ ಬಲ್ಲಿ. ಈಗ ಮೂವತ್ತು ಟನ್ ಎವರೇಜ್ ಬಂದದು ಮಳೆ ಹೆಚ್ಚಾಗಿ ನೀರು ನಿಂತು. ನೀವು ಮೂರು ಸಾವಿರ ಮುನ್ನೂರು ಕೊಟ್ರು ನಮ್ಗೆ ಎವರೇಜ್ದಾಗ ಕೊಡಂಗಿಲ್ಲ ಕಬ್ಬಿನ ಎವರೇಜ್, ಯಾಕಂದ್ರೆ ಇಳುವರಿ ಕಮ್ಮಿ ಬರ್ತಾ ಇದೆ.
ಇಳುವರಿ ಬಂದು
ಹಾಂ ಅಂದ್ರೆ ನಾವು ರೈತರು ರೈತರಿಗೆ ಇವತ್ತು ನೀವು ಬಸ್ ಫ್ರೀ ಕೊಡ್ಲತ್ತೀರಿ, ಕರೆಂಟ್ ಫ್ರೀ ಕೊಡ್ಲತ್ತೀರಿ, ಎಲ್ಲಕ್ಕೆ ಸಬ್ಸಿಡಿ ಕೊಡ್ಲತ್ತೀರಿ.
ಸಾವಿರಾರು ಕೋಟಿ ರೂಪಾಯಿ.
ಒಂದು ವೇಳೆ ಫ್ಯಾಕ್ಟ್ರಿದವ್ರ ಕೈಲಿ ಆಗಲಿಲ್ಲ, ನೀವು ಫ್ಯಾಕ್ಟ್ರಿದವರು ನೀವೆಲ್ಲ ಕುಂತು ಡಿಸ್ಕಷನ್ ಮಾಡಿ ಮ್ಯಾಗ ನಮ್ಮ ರೈತರಿಗೆ ಅಂದ ಮೂರು ಸಾವಿರ ಮುನ್ನೂರು ರೂಪಾಯಿ ನೀವು ಕೊಡ್ತೇನೆ ಅಂತ ಹೇಳಿರಿ. ಮೂರು ಸಾವಿರ ಮುನ್ನೂರು ರೂಪಾಯಿ ನಮ್ಗೆ ಕೊಡುವಂಥ ನೀವು ಸರ್ಕಾರದವ್ರು ಕೊಡ್ತಾರೋ ಅಥವಾ ಫ್ಯಾಕ್ಟ್ರಿದವ್ರು ಕೊಡ್ತಾರೋ, ಬಟ್ ನಮ್ಮ ಮೂರು ಸಾವಿರ ಮುನ್ನೂರು ಕೊಡುವಂಥ ವ್ಯವಸ್ಥೆ ಆಗಬೇಕು. ಜಿಲ್ಲಾಧಿಕಾರಿಗಳು ನಾವು ಮನವಿ ಮಾಡೋದು ಇಟ್ಟೆ ಅದ. ನೀವು ರೈತರಿಗೆ ಕೊಲ್ಬೇಡ್ರಿ. ಯಾಕಂದ್ರೆ ನಮ್ಮಲ್ಲಿ ಕಬ್ಬಿಂದ ಬೆಳೆಸ್ಬೇಕಾದ್ರೆ ಬೇರೆ ಜಿಲ್ಲೆಗಾಗಲಿ ಬೇರೆ ರಾಜ್ಯದಾಗಲಿ ಅವ್ರು ಎಷ್ಟು ಖರ್ಚು ಮಾಡ್ತಾರೆ ಅದಕ್ಕೆ ಹೆಚ್ಚು ಖರ್ಚು ಮಾಡ್ತೀವಿ ನಾವು ಬಳಸ್ಬೇಕಾದ್ರೆ. ಖರ್ಚು ನಮ್ಗೆ ಯಾವುದು ಕಮ್ಮಿ ಬರ್ತಾ ಇಲ್ಲ. ಮತ್ತು ಅವ್ರಿಗೊಂದು ರೇಟು ನಮಗೊಂದು ರೇಟು ಯಾಕೆ ನೀವು ಮ- ಗೊಂದಲ ಮಾಡ್ತಾ ಇದೀರಿ? ಆ ರೈತರಿಗೆ ಒಂದು ನ್ಯಾಯ ಸಿಗಬೇಕು, ನಮಗೊಂದು ನ್ಯಾಯನ. ಬೀದರ್ ಜಿಲ್ಲೆಯಲ್ಲಿ ಅಂದ್ರೆ ರೈತರು ರೈತರು ಹೋರಾಟ ಚೆನ್ನಾಗಿಲ್ಲ, ರೈತರು ಗು- ಹೇಳ್ತಾ ಇಲ್ಲ ಅಂತಂಬದ್ದು ಏನದ ಅಂತಂದ್ರೆ ತಾವು ಇಲ್ಲಿ ಲೀಡರ್ಗಳ ಮನೋಸ್ಥಿತಿ ಏನದ ಅಂತಂದ್ರೆ ತಾವು ಗೊಂದಲಕ್ಕೀಡಾಲತ್ರಿ, ನಮ್ಗೆ ಅರ್ಥ ಆಗ್ತಾ ಇಲ್ಲ. ಇದೇ ರೀತಿ ಶುಗರ್ ಫ್ಯಾಕ್ಟ್ರಿ ಅದ ನಮ್ಮಲ್ಲಿ, ಬಿ ಎಸ್ ಎಲ್ಗೆ sugar factory already N C D ಸಿಲಿಂದ ಐನೂರ ಐವತ್ತು ಕೋಟಿ ರೂಪಾಯಿ ನಾವು ಕೊಡ್ಲಿಕ್ಕೆ ರೆಡಿ ಇದ್ದೀವಿ ಅಂತೇಳಿ ಒಂದು ಸೆಕ್ಷನ್ ಲೆಟರ್ ಕಳ್ಸ್ಯಾರ ರಾಜ್ಯ ಸರ್ಕಾರಕ್ಕೆ. ತಾವು ಇದಕ್ಕೆ ಪರಿಶೀಲನೆ ಮಾಡಿ ನಮ್ಗೆ ಕಳ್ಸ್ಕೊಡ್ರಿ ಅಂತೇಳಿ. ಅದು ಮಾಡ್ಲಾಕ ರೆಡಿ ಇಲ್ಲ. ಲೀಸ್ ಲೀಸ್ ಕೊಡ್ಬೇಕಂತ ಮಾಡಿದಾರೆ, ಲೀಸ್ ಪಾರ್ಟಿ ಬಂದದ, ಲೀಸ್ ಪಾರ್ಟಿ ಮುಂದೆ ತಾವು ತಾವು ಯಾವುದೂ ತಗೋತಾ ಇಲ್ಲ. ಅದ್ರ ಸಲುವಾಗಿ ಇಲ್ಲಿಂದ ಸರ್ಕಾರ ಏನದ, ಉಸ್ತುವಾರಿ ಮಂತ್ರಿಗಳು ಏನಾರ ರೈತರ ಬಗ್ಗೆ ಕಾಳಜಿ ವಹಿಸ್ಬೇಕು. ಯಾಕಂದ್ರೆ ಇಲ್ಲಿ ಏನಾಗ್ಯದಂದ್ರೆ ನಮ್ಮೆಲ್ಲ ನಾಯಕರಿಗೆ ರೈತರ ಬಗ್ಗೆ ಚಿಂತೆ ಇಲ್ಲ. ತಮ್ಮ ತಾವು ಏನದ ಅಂದ್ರೆ ತಮಗೆ ಬೇಕಾಗಿದ್ದು ಎಷ್ಟೋ ಫಂಡ್ ಕೊಡ್ತಾರೆ, ತಾವು ಬೇಕಾಗಿದ್ದು ಎಷ್ಟೋ ಕೆಲಸಗಳು ಮಾಡ್ಕೋತಾರೆ, ರೈತರ ಬಗ್ಗೆ ಕಾಳಜಿ ಇಲ್ಲ ಅಂತ ನಮ್ಗೆ ಅನ್ಸತ್ತದ. ಯಾಕಂದ್ರೆ ಇವ್ರು ಒಂದು ಫ್ಯಾಕ್ಟ್ರಿ ಚಾಲು ಮಾಡಕ್ಕೆ ತಯಾರಿಲ್ಲ, ರೈತರಿಗೆ ಬೆಂಬಲ ಬೆಲೆ ಕೊಡ್ಲಕ್ಕೆ ತಯಾರಿಲ್ಲ. ಮತ್ತೀಗ ಪರಿಹಾರ ನಿಧಿ ಕೊಡ್ತೀವಿ ಅಂತ ಹೇಳಿದ್ರು, ಪರಿಹಾರ ನಿಧಿ ಎಲ್ಲಿ ಜಮಾ ಆಲತ್ತಾವ ಹೇಳ್ರಿ? ಈಗ ನಮ್ಮಲ್ಲಿ ಬಸಪ್ಪ ಪಡಿಗಿಂದ ಬಂದಿರೀಗ ಬರೀ ಹದಿನೈದು ನೂರು ರೂಪಾಯಿ ಜಮಾ ಆಗ್ಯದ. ಯಾವ್ದಾರ ಮ್ಯಾಗ ನೀವು ಹದಿನೈದು ನೂರು ರೂಪಾಯಿ ಜಮಾ ಮಾಡಿದ್ರಿ? ಅರ್ಥ ಆಗ್ಬೇಕಲ್ಲ. ಅಚ್ಚಾಕ ರೈತರು ಇವತ್ತು ಇಲ್ಲಿ ನಮ್ಮ ಬೆನ್ನೆಲುಬು ಬರ ಇವತ್ತು ನಮಗೆ ಡಿ ಸಿ ಅವ್ರು ಇರಲಿ, ಎಸ್ ಪಿ ಅವ್ರು ಇರಲಿ, ಉಸ್ತುವಾರಿ ಮಂತ್ರಿಗಳು ಇರಲಿ, ಎಮ್ ಎಲ್ ಎಗಳಿರಲಿ, ನಾವು ರೈತರು ಬೆಳೆಸಿದ ಅನ್ನನೇ ತಿಲ್ಲತ್ತಿದ್ದೆವು, ನಾವು ರೈತರ ಮಕ್ಕಳೇ ಇದ್ದೆವು. ರೈತರಿಲ್ಲ ಅಂತಂದ್ರೆ ನಾವೆಲ್ಲಿ ಇರ್ತೇವೆ ಪರಿಸ್ಥಿತಿ ನೋಡ್ರಿ. ಇವತ್ತು ಬೆಳೆ ಬಂದಿಲ್ಲ, ಮಾರ್ಕೆಟ್ದಾಗ ರೊಕ್ಕ ಇಲ್ಲ, ಎಲ್ಲ ವ್ಯಾಪಾರಸ್ಥರು ಗೊಂದಲದಾಗ ಬಿದ್ದಾರೆ, ಎಲ್ಲೂ ಹಣ ಹೊಸದು ಬರ್ತಾ ಇಲ್ಲ, ಯಾವುದು ಬೆಳೆ ಬಂದಿಲ್ಲ, ಹೊಸ ರೊಕ್ಕ ಹುಡ್ತಾ ಇಲ್ಲ. ಅಷ್ಟಾಗಿ ದಯವಿಟ್ಟು ನಮ್ಮ ಬೀದರ್ ಜಿಲ್ಲೆಗೆ ಏನದ ಅಂತಂದ್ರೆ ಎಲ್ಲರೂ ಎಲ್ಲ ಸಂಘಟನೆಗಳು, ನಾನು ವಿನಂತಿ ಮಾಡ್ತೀನಿ, ಸಂಘಟನೆಗಳಿರಲಿ, ಈ ಕಾಮರ್ಸ್ ಚೇಂಬರ್ ಆ್ಯಂಡ್ ಕಾಮರ್ಸ್ದವ್ರು ಇರಲಿ, ವಕೀಲ್ ಸಂಘದವ್ರು ಇರಲಿ, ಕನ್ನಡ ಸೇನೆದವ್ರು ಇರಲಿ, ದಲಿತ ಸಂಘಟನೆಗಳಿರಲಿ, ಎಲ್ಲರೂ ಏನಂದ್ರೆ ರೈತರ ಬಗ್ಗೆ ಚಿಂತೆ ಮಾಡಬೇಕು, ರೈತರ ಧ್ವನಿ ಎತ್ತಬೇಕು. ರೈತರಿಗೆ ಏನದ ಅಂದ್ರೆ ಕಬ್ಬಿನ ಬೆಲೆ ಬೆಂಬಲ ಬೆಲೆ ಇಸ್ಕೊಡ್ಬೇಕು, ಮೂರು ಸಾವಿರ ರೂಪಾಯಿ ಮುನ್ನೂ ಮೂರು ಸಾವಿರ ಮುನ್ನೂರು ರೂಪಾಯಿ ಇಸ್ಕೊಡುವಂಥ ವ್ಯವಸ್ಥೆ ಮಾಡ್ಬೇಕಂತ ಹೇಳಿ ಅಂದ್ರೆ ಈ ಪತ್ರಿಕಾ ಮುಟ್ ಪ್ರಕಟಣೆ ಮೂಲಕ ನಾನು ಜಿಲ್ಲಾ ಜಿಲ್ಲಾಧಿಕಾರಿಗಳು ಮನವಿ ಮಾಡ್ತೀನಿ. ಇಷ್ಟು ಹೇಳಿ ಏನಂದ್ರೆ ಇವತ್ತಿನ ಪತ್ರಿಕಾ ಪ್ರಕಟಣೆಯನ್ನು ಧನ್ಯವಾದ ಹೇಳ್ತೀನಿ.